PSI ಈರಪ್ಪ ರಿತ್ತಿಯವರನ್ನು ಸಸ್ಪೆಂಡ್ ಮಾಡಿ: ರಾಜು ಖಾನಪ್ಪನವರ್. ಇತ್ತೀಚೆಗೆ ಶಿರಹಟ್ಟಿ ತಾಲೂಕಿನ ದೇವಿಹಾಳ್ ಗ್ರಾಮದ ಹೊರವಲಯದಲ್ಲಿ ಇಸ್ಪೇಟ್ ನೆಪವೊಡ್ಡಿ ವ್ಯಕ್ತಿಯೋರ್ವನ ಮೇಲೆ ಅಮಾನುಷವಾಗಿ ಹಲ್ಲೆ ನಡೆಸಿದ ಪಿಎಸ್ಐ ಈರಪ್ಪ ರಿತ್ತಿಯವರನ್ನು ಸಸ್ಪೆಂಡ್ ಮಾಡುವಂತೆ ಕರ್ನಾಟಕ ರಾಜ್ಯ ಹಿಂದೂ ಸಂಘಟನೆಯ ಒಕ್ಕೂಟದ ಮುಖಂಡ ರಾಜು ಖಾನಪ್ಪನವರ್ ಒತ್ತಾಯಿಸಿದರು.
ಇದೇ ತಿಂಗಳ 7ನೇ ತಾರೀಕಿಗೆ ಇಸ್ಪೇಟ್ ಆಟದ ಹೆಸರಿನಲ್ಲಿ ಅಮಾಯಕ ರೈತನ ಮೇಲೆ ಶಿರಹಟ್ಟಿಯ PSI Iranna ರಿತ್ತಿಯವರು ಮನಬಂದಂತೆ ಇವತ್ತಾಗಲೇ ನಾವು ಮನವಿ ಕೊಟ್ಟು DC ಅವ್ರಿಗೆ ಮನವಿ ಕೊಟ್ಟಿವಿ, SP ಅವ್ರಿಗೆ ಮನವಿ ಕೊಟ್ಟಿವಿ ಮತ್ತು ಸಾಕಷ್ಟು ನಮ್ಮ ಎಲ್ಲ ಮಾಧ್ಯಮದವರು ಕೂಡ ಈ ಸುದ್ದಿ ಬಿತ್ತರವಾಗಿದೆ. ಆದ್ರೆ ಇಲ್ಲಿಯ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಯಾರು ಅನ್ಯಾಯಕ್ಕೊಳಗಾಗ್ಯಾರ ಅವ್ರ ಪರವಾಗಿ ನಿಲ್ದೆ ಯಾರು ಅಮಾಯಕರ ಮೇಲೆ ಹಲ್ಲೆ ಮಾಡಿ ಕಳೆದ ವರ್ಷ ಲಕ್ಷ್ಮೇಶ್ವರದಲ್ಲಿ ಗದಗ ಜಿಲ್ಲೆಯಿಂದ ವರ್ಗಾವಣೆ ಆಗಿ ಬೆಳಗಾವಿ ಜಿಲ್ಲೆಯಲ್ಲಿ ನೌಕರಿ ಮಾಡಿದಂತ ಈರಣ್ಣ ರಿತ್ತಿಯವರನ್ನ ಮತ್ತೆ ಶಿರಹಟ್ಟಿ ಪಟ್ಟಣಕ್ಕೆ ಕರ್ಕೊಂಡು ಬಂದು ಪೊಲೀಸ್ ಇಲಾಖೆ ತನ್ನ ಅವ್ಯವಸ್ಥೆಯನ್ನ, ತನ್ನ ಭ್ರಷ್ಟಾಚಾರವನ್ನ ಎತ್ತಿ ತೋರಿಸ್ತಾ ಇದೆ. ನಾವು ಇವತ್ತ ಶಿರಹಟ್ಟಿ ತಾಲೂಕು ಕಚೇರಿ ಮುಂದೆ ಎರಡನೇ ದಿನ ನಾವು ಪ್ರತಿಭಟನೆ ನಿರತರಾಗಿವಿ. ಯಾಕೆ ಈ ಹೋರಾಟ ಅಂದ್ರ ಈರಣ್ಣ ರಿತ್ತಿಯವರು ಉಸುಗು ಮಾಫಿಯಾ ಜೊತೆ ಅತ್ಯಂತ ನಿಕಟ ಸಂಪರ್ಕ ಹೊಂದಿದಂಥವ್ರು ಕೂಡ ಅದನ್ನೇ ಮಾಡಿ ಬಂದಿದ್ದಾರೆ. ಶಿರಹಟ್ಟಿಯಲ್ಲಿ ಈ ಹಿಂದೆ ಅದನ್ನ ಮಾಡಿದ್ರೆ ಮತ್ತೆ ಹೊಳ್ಳಿ ಇವತ್ತನ್ನ ಅದನ್ನೇ ಮಾಡಕ್ ಬಂದಾರ. ಮತ್ತು ಪಾಪ ಅಮಾಯಕರ ಮೇಲೆ, ಅಲ್ಲಿಯ ಗೋಸಾವಿ ಸಮಾಜದ ಮಹಿಳೆಯರ ಮೇಲೆ, ವೃದ್ಧರ ಮೇಲೆ, ಮಕ್ಕಳ ಮೇಲೆ ಹಲ್ಲೆ ಮಾಡಿದಂಥವ್ರು ಅದನ್ನೇ ಪ್ರವೃತ್ತಿ ಮುಂದುವರಿಸ್ಕೊಂಡು ಇಲ್ಲಿಯ ಲಂಬಾಣಿ ಸಮಾಜದ ಯುವಕರ ಮೇಲೆ ಮನಬಂದಂತ ತಳ್ಳಿಸಿ ಮತ್ತು ಇಲ್ಲಿ ನೌಕರಿ ಮಾಡ್ತಾರೆ. ಅಂದ್ರೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊತೀನಿ, ತಾವು ಈ ಕೂಡಲೇ ಅವರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು. ಇಲ್ಲ ಅಂದ್ರ ನಮ್ಮ ಹೋರಾಟ, ನಾವು ಬರೀ ಗಾಂಧಿವಾದಿಗಳಲ್ಲ, ಸುಮ್ಮನೆ ಒಂದ್ ಕಡೆ ಪ್ರತಿಭಟನೆ ಕುಂತ್ ಸಮಾಧಾನ ಕುಂದಿರ್ತೀವಿ ಅಂತ ಅನ್ಕೋಬೇಡ್ರಿ. ನಮ್ಮ ಹೋರಾಟ ಅಂದ್ರೆ ಹೆಂಗ ಭೂಮಿ ಮೇಲೆ ಬೀಜ ಹಾಕ್ತಾರ ಹಂಗ ಇವತ್ತು ಬೀಜ ಹಾಕಕ್ ಕುಂತೇವ್ ನಾವು. ಮುಂದಿನ ಹೋರಾಟ ಯಾವ ದಿಕ್ಕಿಗೆ ಹೋಗುತ್ತೆ ಅನ್ನೋದು ನಮಗ್ ಗೊತ್ತಿಲ್ಲ. ಅಲ್ಲಿ ಹೋರಾಟದೊಳಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಆ ಹೊಣೆಯನ್ನ ಈರಣ್ಣ ರಿತ್ತಿಯವರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಹೊರಬೇಕಾಗುತ್ತ. ಮತ್ತ ನಮ್ಮ ಹೋರಾಟಕ್ಕೆ ತಾವು ಸ್ಪಂದನೆ ಮಾಡದೇ ಇರೋದು ನೋಡಿದ್ರೆ SP ಅವ್ರ ಮೇಲೂ ಕೂಡ ನಮಗೊಂದು ಸಂಶಯ ಬರ್ತಾ ಇದೆ. ಈ ಹಿಂದಿರುವಂತ SP ಅವರು ಅವರನ್ನ ವರ್ಗಾವಣೆ ಮಾಡ್ಬೇಕಂದ್ರ ನಾವು ಲಕ್ಷ್ಮೇಶ್ವರ ಪಟ್ಟಣವನ್ನು.
ಹೌದು, ಶಿರಹಟ್ಟಿ ಪಟ್ಟಣದ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಶಿರಹಟ್ಟಿ PSI ಈರಪ್ಪ ರಿತ್ತಿ ದೌರ್ಜನ್ಯ ಖಂಡಿಸಿ ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ಭೇಟಿ ನೀಡಿದ ಸಮಯದಲ್ಲಿ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದರು.
ಅವರನ್ನ ನಾವು ಸಸ್ಪೆಂಡ್ ಮಾಡಿ ಅಂತ ಹೇಳಿದ್ವಿ.
ಅದಾದ ನಂತರ ಪೊಲೀಸ್ ಇಲಾಖೆಗೆ ಏನಂತಾರೆ, ಇದು ಅಸಹ್ಯ ಆಗ್ಬಾರ್ದು ಅಂತಾರಲ್ಲ, ಅದಕ್ಕೆ ಅವ್ರನ್ನ ಇಲ್ಲಿಂದ ವರ್ಗಾವಣೆ ಮಾಡಿದ್ರು. ಈಗ ಅವ್ರನ್ನ ಸಸ್ಪೆಂಡ್ ಇಟ್ಟು ಏನು ಲಂಬಾಣಿ ಸಮಾಜದ ಮೇಲೆ ಅದಕ್ಕೆ ಆ ವ್ಯಕ್ತಿಗಳಿಗೆ ಮತ್ತು ಆ ಸಮಾಜಕ್ಕೆ ನೋವಾಗಿದೆ. ಅವರನ್ನ ಸಸ್ಪೆಂಡ್ ಇಟ್ಟು ಬೇರೆ ಕಡೆ ಅವ್ರ ಮುಂದೆ ಆ ನೌಕರಿ ಅಂದ್ರೆ ಪ್ರೂವ್ ಆಗ್ಲಿಲ್ಲ ಅಂದ್ರೆ ಅವ್ರು ಬೇಕಾದ್ರೆ ನೌಕರಿ ಇಲ್ಲೇ ಮಾಡಿ. ಪಾಪ ಮನಬಂದಂತಳ್ಳಿ ಅವನು ಮೂತ್ರ ಮಾಡೋಕ್ಕಾಗಲ್ಲ ಮನುಷ್ಯ. ಮನೆಯಲ್ಲಿ ಒದ್ದಾಡಿ ಒದ್ದಾಡಿ ಕೊನೆಗೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಗೊತ್ತಾದ್ಮೇಲೆ ಹೊಡೆದಾರ ಅಂತ ಗೊತ್ತಾಗೈತೆ. ಅಂದ್ರೆ ಪೊಲೀಸ್ ಇಲಾಖೆ ಕ್ರೂರತೆ ಮತ್ತು ದೌರ್ಜನ್ಯ ಎಷ್ಟು ಅನ್ನೋದು ಎತ್ತು ಕಾಣುತ್ತೆ. ಅದಕ್ಕೆ ಮಾನ್ಯ SP ಸಾಹೇಬರು ಈ ಕೂಡಲೇ ಇದನ್ನ ಗಮನ ಹರಿಸ್ಬೇಕು ಅಂತ ನಾನು ಅವರಲ್ಲಿ ವಿನಂತಿ ತೆಗೆದ್ರು. ಮತ್ತು ಈಗಿರೋ SP ಸಾಹೇಬರು ಕೂಡ ಅವ್ರಿಗೂ ಕೂಡ ಅಂಥದ್ದೇ ಏನಾರ ಆಸೆ ಇತ್ತಂದ್ರೆ ನಾವು ಶಿರಹಟ್ಟಿ ಪಟ್ಟಣ ಮಾಡಕ್ಕೆ ಈಗಾಗಲೇ ತಯಾರಿ ಮಾಡ್ತಾ ಇದ್ದೀವಿ. ನಮಗ ನಾವು ಆಗಲೇ ಮನವಿ ಕೊಟ್ಟು ಬಹಳ ದಿನ ಆಯ್ತು, ಇನ್ನೂ ತಾವೇನೂ ನಿರ್ಣಯ ತಗೊಂಡಿಲ್ಲ. ಅದಕ್ಕೆ 2-3 ದಿನದೊಳಗೆ ತಾವೇನಾದ್ರೂ ನಿರ್ಣಯ ತಗೊಳ್ಳಿಲ್ಲ ಅಂದ್ರೆ ನಿಶ್ಚಿತವಾಗಿಯೂ ನಾವು ಶಿರಹಟ್ಟಿ ಬಂದ್ ಕರೆಯನ್ನ ನೀಡ್ತೀವಿ ಅಂತ ನಾನು ಮಾಧ್ಯಮದ ಮುಖಾಂತರ DC ಅವ್ರಿಗೆ ಮತ್ತು SP ಅವ್ರಿಗೆ ಎಚ್ಚರಿಸ್ತೀನಿ.
ಈ ಸಂದರ್ಭದಲ್ಲಿ ಹಿಂದೂ ಮುಖಂಡ ಸಂತೋಷ್ ಕುರಿ, ಪರಶುರಾಮ್ ಡೊಂಕಳ್ಳಿ, ಸೋಮಪ್ಪ ಲಮಾಣಿ ಹಾಗೂ ಅನೇಕರು ಇದ್ದರು.